ಜಗತ್ತಿನಾದ್ಯಂತ ಟಾಟಾ ಕಂಪನಿಯ ವ್ಯವಹಾರ ಪರಂಪರೆಯನ್ನು ಸಂಕ್ಷೇಪಿಸಿ. ಟಾಟಾ ಗ್ರೂಪ್: ಜಾಗತಿಕ ವ್ಯವಹಾರ ಪರಂಪರೆಯ ಸಾರಾಂಶ. 1868ರಲ್ಲಿ ಜಮ್ಸೆಟ್ಜಿ ಟಾಟಾ ಸ್ಥಾಪಿಸಿದ ಟಾಟಾ ಗ್ರೂಪ್, ಬಲವಾದ ಜಾಗತಿಕ ಉಪಸ್ಥಿತಿಯನ್ನು ಹೊಂದಿರುವ ಭಾರತದ ಅತ್ಯಂತ ಹಳೆಯ ಮತ್ತು ಅತ್ಯಂತ ಗೌರವಾನ್ವಿತ ಸಂಘಟಿತ ಸಂಸ್ಥೆಗಳಲ್ಲಿ ಒಂದಾಗಿದೆ. ಭಾರತದ ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಟಾಟಾ ಆರು ಖಂಡಗಳಲ್ಲಿ 100ಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. 100ಕ್ಕೂ ಹೆಚ್ಚು ಕಾರ್ಯಾಚರಣಾ ಕಂಪನಿಗಳು ಅದರ ಅಡಿಯಲ್ಲಿವೆ. ಟಾಟಾದ ಜಾಗತಿಕ ಪರಂಪರೆಯ ಪ್ರಮುಖ ಅಂಶಗಳು: 1. ವೈವಿಧ್ಯಮಯ ಕೈಗಾರಿಕೆಗಳು. ಟಾಟಾ ವ್ಯಾಪಕ ಶ್ರೇಣಿಯ ಪೋರ್ಟ್ಫೋಲಿಯೊವನ್ನು ಹೊಂದಿದೆ. ಅವುಗಳೆಂದರೆ: ಆಟೋಮೊಬೈಲ್ಗಳು, Tata Motors, Jaguar Land Rover, IT ಸೇವೆಗಳು, Tata Consultancy Services (TCS), steel, Tata Steel, ಆತಿಥ್ಯ, ತಾಜ್ ಹೋಟೆಲ್ಗಳು, ರಾಸಾಯನಿಕಗಳು, ವಿದ್ಯುತ್, ಏರೋಸ್ಪೇಸ್, ಚಿಲ್ಲರೆ ವ್ಯಾಪಾರ ಮತ್ತು ಇನ್ನಷ್ಟು. 2. ಪ್ರಮುಖ ಜಾಗತಿಕ ಸ್ವಾಧೀನಗಳು. 2008ರಲ್ಲಿ ಜಾಗ್ವಾರ್ ಲ್ಯಾಂಡ್ ರೋವರ್ (ಯುಕೆ) ಅನ್ನು ಸ್ವಾಧೀನಪಡಿಸಿಕೊಂಡಿತು. 2007ರಲ್ಲಿ ಕೋರಸ್ ಸ್ಟೀಲ್ (ಯುಕೆ, ನೆದರ್ಲ್ಯಾಂಡ್ಸ್) ಅನ್ನು ಖರೀದಿಸಿತು. Tata Steel Europe, Indian Hotels Company Limited (Taj) ಮೂಲಕ ವಿಶ್ವಾದ್ಯಂತ ಐಷಾರಾಮಿ ಹೋಟೆಲ್ ಆಸ್ತಿಗಳನ್ನು ಹೊಂದಿದೆ. 3. TCS tech giant. Tata Consultancy Services ವಿಶ್ವದ ಅತಿದೊಡ್ಡ IT ಸೇವೆಗಳು ಮತ್ತು ಸಲಹಾ ಸಂಸ್ಥೆಗಳಲ್ಲಿ ಒಂದಾಗಿದೆ. ಉತ್ತರ ಅಮೆರಿಕಾ, ಯುರೋಪ್ ಮತ್ತು ಏಷ್ಯಾದಲ್ಲಿ ಪ್ರಮುಖ ಉಪಸ್ಥಿತಿಯನ್ನು ಹೊಂದಿದೆ. 4. ನೈತಿಕ ವ್ಯವಹಾರ ಮೌಲ್ಯಗಳು. ನೈತಿಕ ವ್ಯವಹಾರ, ಲೋಕೋಪಕಾರ ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ಬದ್ಧತೆಗೆ ಹೆಸರುವಾಸಿಯಾದ ಟಾಟಾ ಗ್ರೂಪ್ ತನ್ನ ಲಾಭದ ಮೂರನೇ ಎರಡರಷ್ಟು ಭಾಗವನ್ನು ದತ್ತಿ ಟ್ರಸ್ಟ್ಗಳಿಗೆ (ಟಾಟಾ ಟ್ರಸ್ಟ್ಗಳು) ವರ್ಗಾಯಿಸುತ್ತದೆ. 5. ಜಾಗತಿಕ ಉದ್ಯೋಗ. ವಿಶ್ವಾದ್ಯಂತ ವಿವಿಧ ಕೈಗಾರಿಕೆಗಳಲ್ಲಿ 9,35,000ಕ್ಕೂ ಹೆಚ್ಚು ಜನರನ್ನು ನೇಮಿಸಿಕೊಂಡಿದೆ. 6. ನಾವೀನ್ಯತೆ ಮತ್ತು ಸುಸ್ಥಿರತೆ. ಭವಿಷ್ಯದ ಕೈಗಾರಿಕೆಗಳನ್ನು ಮುನ್ನಡೆಸುವ ಗುರಿಯನ್ನು ಹೊಂದಿರುವ ಸಂಶೋಧನೆ ಮತ್ತು ಅಭಿವೃದ್ಧಿ ಶುದ್ಧ ಇಂಧನ ಮತ್ತು ಸುಸ್ಥಿರತೆಯ ಉಪಕ್ರಮಗಳಲ್ಲಿ ಭಾರಿ ಹೂಡಿಕೆ ಮಾಡುತ್ತದೆ. ಪರಂಪರೆಯ ಪರಿಣಾಮ: ಟಾಟಾ ಗ್ರೂಪ್ ಅನ್ನು ವ್ಯಾಪಾರ ಶಕ್ತಿ ಕೇಂದ್ರವಾಗಿ ಮಾತ್ರವಲ್ಲದೆ ಜವಾಬ್ದಾರಿಯುತ ಬಂಡವಾಳಶಾಹಿಯ ಸಂಕೇತವಾಗಿಯೂ ನೋಡಲಾಗುತ್ತದೆ. ಇದು ವ್ಯಾಪಾರ ಯಶಸ್ಸನ್ನು ಸಾಮಾಜಿಕ ಒಳಿತಿನೊಂದಿಗೆ ಸಂಯೋಜಿಸುತ್ತದೆ ಮತ್ತು ಭಾರತದ ಕೈಗಾರಿಕಾ ಬೆಳವಣಿಗೆ ಮತ್ತು ಅದರ ಜಾಗತಿಕ ಗ್ರಹಿಕೆ ಎರಡನ್ನೂ ಗಮನಾರ್ಹವಾಗಿ ಪ್ರಭಾವಿಸುತ್ತದೆ.